ಎಲ್ಲರಿಗೂ ನಮಸ್ಕಾರಗಳು. ಹಲ್ಲು ತಪಾಸನೆ ಪದ್ಯ ನಾಲ್ಕು, ನಾಲ್ಕನೆಯ ತರಗತಿಯ ಮಕ್ಕಳ ಪಠ್ಯಪುಸ್ತಕ Kali Kannada text book. ಮಕ್ಕಳೇ, ಈ ಪದ್ಯವನ್ನು ಯಾವ ರೀತಿ ನಾವು ಓದಲು ಕಲಿಬೇಕು, ಓದಿದ ನಂತರ ಯಾವ ರೀತಿ ಬೈಹಾರ್ಟ್ ಮಾಡಬೇಕು ಎಂಬುದರ ಬಗ್ಗೆ ಇವತ್ತು ಹೇಳುತ್ತೇನೆ ಹಾಗೂ ಪ್ರಶ್ನೆ ಉತ್ತರಗಳ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you. ವೈದ್ಯರು ಬಂದರು ಶಾಲೆಯ ಒಳಗೆ, ವೈದ್ಯರು ಬಂದರು ಶಾಲೆಯ ಒಳಗೆ, ಮಕ್ಕಳ ಹಲ್ಲು ತಪಾಸಣೆಗೆ, ಮಕ್ಕಳ ಹಲ್ಲು ತಪಾಸಣೆಗೆ. ವೈದ್ಯರು ಬಂದರು ಶಾಲೆಯ ಒಳಗೆ, ಮಕ್ಕಳ ಹಲ್ಲು ತಪಾಸಣೆಗೆ. ಹಲ್ಲನ್ನು ನೋಡದೆ ಮಕ್ಕಳ ಜೇಬಲಿ ಏನಿನ್ ಏನುಂಟೆಂದು ಹುಡುಕಿದರು. ಹಲ್ಲನ್ನು ನೋಡದೆ ಮಕ್ಕಳ ಜೇಬಲಿ ಏನುಂಟೆಂದು ಹುಡುಕಿದರು. ಒಬ್ಬನ ಜೇಬಲಿ ಚಾಕ್ಲೇಟ್ ಸಿಕ್ಕರೆ ಪುಟಾಣಿ ಮಿಠಾಯಿ ಮತ್ತೊಬ್ಬನಲ್ಲಿ. ಒಬ್ಬನ ಜೇಬಲಿ ಚಾಕ್ಲೇಟ್ ಸಿಕ್ಕರೆ ಪುಟಾಣಿ ಮಿಠಾಯಿ ಮತ್ತೊಬ್ಬನಲ್ಲಿ. ಬೆಂಡು ಬತ್ತಾಸು ಒಬ್ಬನದಾದರೆ ಕಡಲೆ ಶೇಂಗಾ ಇನ್ನೊಬ್ಬನದು. ಬೆಂಡು ಬತ್ತಾಸು ಒಬ್ಬನದಾದರೆ ಕಡಲೆ ಶೇಂಗಾ ಇನ್ನೊಬ್ಬನದು. ತಿನಸನು ತಿಂದ ಎಲ್ಲರ ಹಲ್ಲನ್ನು ವೈದ್ಯರು ತೆರೆದು ನೋಡಿದರು. ತಿನಸನು ತಿಂದ ಎಲ್ಲರ ಹಲ್ಲನ್ನು ವೈದ್ಯರು ತೆರೆದು ನೋಡಿದರು. ಹಲ್ಲಿಗೆ ಹುಳುಕು ಒಸಡಿಗೆ ರಕ್ತ ವಾಸನೆ ಇದ್ದವು ಅವುಗಳಲ್ಲಿ. ಹಲ್ಲಿಗೆ ಹುಳುಕು ಒಸಡಿಗೆ ರಕ್ತ ವಾಸನೆ ಇದ್ದವು ಅವುಗಳಲ್ಲಿ. ವೈದ್ಯರು ಬಂದರು ಶಾಲೆಯ ಒಳಗೆ, ಮಕ್ಕಳ ಹಲ್ಲು ತಪಾಸಣೆಗೆ. ಹುಳುಕೇ ಇಲ್ಲದ ವೈದ್ಯರ ಹಲ್ಲುಗಳು ಹೊಳೆಯುತ್ತಲಿದ್ದವು ಲಕಲಕನೆ. ಹುಳುಕೇ ಇಲ್ಲದ ವೈದ್ಯರ ಹಲ್ಲುಗಳು ಹೊಳೆಯುತ್ತಲಿದ್ದವು ಲಕಲಕನೆ. ಈ ಪದ್ಯ ಬರೆದ ಕವಿ ಹೆಸರು ಎಚ್ ಕೆ ಆವುಟಿ. ಈಗ ನಾವು ಪ್ರಶ್ನೆ ಉತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮಕ್ಕಳ ಹಲ್ಲು ತಪಾಸಣೆಗಾಗಿ ಶಾಲೆಗೆ ಬಂದಿದ್ದವರು ಯಾರು? ಮಕ್ಕಳ ಹಲ್ಲು ತಪಾಸಣೆಗಾಗಿ ಶಾಲೆಗೆ ವೈದ್ಯರು ಬಂದರು. ಇಲ್ಲಿ ಬರೀ ಒಂದು ಸೆಂಟೆನ್ಸ್ ನಾವು ಹಾಕಿದರೆ ಇದು ಆನ್ಸರ್ ಕರೆಕ್ಟ್ ಆಗತ್ತೆ. ಪ್ರತಿಯೊಂದನ್ನು ನಾವು ಪ್ರಶ್ನೆ ಬರೆದ ಹಾಗೆ ಬಂದು ಶಾಲೆಗೆ ಬಂದಿದ್ದವರು ಯಾರು, ಈ ಪ್ರಶ್ನೆ ಬಂದಲ್ಲಿ ನಾವು ವೈದ್ಯರು ಬಂದರು. ಮಕ್ಕಳ ಹಲ್ಲು ತ ನಾವು ತಲೆಯಲ್ಲಿ ಇಟ್ಕೋಬೇಕು. ವೈದ್ಯರು ಮೀನ್ಸ್ ಡಾಕ್ಟರ್, ಹಲ್ಲು ಮೀನ್ಸ್ ಟೀತ್. ಹಲ್ಲು ತಪಾಸಣೆಗಾಗಿ ಶಾಲೆಗೆ ವೈದ್ಯರು ಬಂದರು. ಏನೇನು ತಿಂದ ಹಲ್ಲನ್ನು ವೈದ್ಯರು ತೆರೆದು ನೋಡಿದರು? ತಿನಸನು ತಿಂದ ಎಲ್ಲರ ಹಲ್ಲನ್ನು ವೈದ್ಯರು ತೆರೆದು ನೋಡಿದರು. ತಿನಸನು ತಿಂದ ಎಲ್ಲರ ಹಲ್ಲನ್ನು ವೈದ್ಯರು ತೆರೆದು ನೋಡಿದರು. ವೈದ್ಯರು ಮಕ್ಕಳ ಒಸಡಿನಲ್ಲಿ ಏನೇನು ಕಂಡರು? ವೈದ್ಯರು ಮಕ್ಕಳ ಒಸಡಿನಲ್ಲಿ ರಕ್ತ ವಾಸನೆ ಇದ್ದುದು ಕಂಡರು. ವೈದ್ಯರ ಹಲ್ಲುಗಳು ಏಕೆ ಹೊಳೆಯುತ್ತಲಿದ್ದವು? ವೈದ್ಯರ ಹಲ್ಲುಗಳು ಲಕ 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 ಲಕನೆ ಹೊಳೆಯುತ್ತಿದ್ದವು, ಅಂದರೆ ಶೈನಿಂಗ್ ಬರ್ತಾ ಇದ್ದವು, ಲಕ ಲಕನೆ ಹೊಳೆಯುತ್ತಿದ್ದವು.
ಈಗ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ವೈದ್ಯರಿಗೆ ಮಕ್ಕಳ ಜೇಬಿನಿಂದ ಏನೆಲ್ಲ ಸಿಕ್ಕಿದವು? ವೈದ್ಯರಿಗೆ ಮಕ್ಕಳ ಜೇಬಿನಿಂದ ಚಾಕ್ಲೇಟ್, ಪುಟಾಣಿ, ಮಿಠಾಯಿ, ಬೆಂಡು ಬೆತ್ತಾಸು ಮತ್ತು ಕಡಲೆ ಶೇಂಗಾ ಮುಂತಾದ ತಿನಿಸುಗಳು ಸಿಕ್ಕಿದವು. ವೈದ್ಯರಿಗೆ ಮಕ್ಕಳ ಜೇಬಿನಿಂದ ಚಾಕ್ಲೇಟ್, ಪುಟಾಣಿ, ಮಿಠಾಯಿ, ಬೆಂಡು ಬೆತ್ತಾಸ್ ಮತ್ತು ಕಡಲೆ ಶೇಂಗಾ ಮುಂತ ಮುಂತಾದ ತಿನಿಸುಗಳು ಸಿಕ್ಕಿದವು. ಮಕ್ಕಳ ಹಲ್ಲುಗಳು ಒಸಡುಗಳು ಹೇಗಿದ್ದವು? ಮಕ್ಕಳ ಹಲ್ ಹಲ್ಲುಗಳು ಒಸಡುಗಳು, ಹಲ್ಲಿಗೆ ಹುಳುಕು, ಒಸಡಿಗೆ ರಕ್ತ, ವಾಸನೆ ಇದ್ದವು. ಮಕ್ಕಳ ಹಲ್ಲುಗಳು ಹೊಸಡು ಒಸಡುಗಳು ಹೇಗಿದ್ದವು ಅಂದರೆ ಹುಳುಕು, ಹಲ್ಲಿಗೆ ಹುಳುಕು, ಒಸಡಿಗೆ ರಕ್ತ, ವಾಸನೆ ಇದ್ದವು. ವಾಸನೆ ಮೀನ್ಸ್ ಸ್ಮೆಲ್, ಒಸಡಿಗೆ ರಕ್ತ ಮೀನ್ಸ್ ಬ್ಲಡ್, ಹುಳುಕು ಅಂದರೆ ಎಲ್ಲ ಹುಳುಕಾಗಿತ್ತು. ಇನ್ನು ಪದ್ಯ ಪೂರ್ಣಗೊಳಿಸಿ. ವೈದ್ಯರು ಬಂದರು ಶಾಲೆಯ ಒಳಗೆ ಮಕ್ಕಳ ಹಲ್ಲು ತಪಾಸಣೆಗೆ, ಹಲ್ಲಿಗೆ ಹುಳುಕು, ಒಸಡಿಗೆ ರಕ್ತ, ವಾಸನೆ ಇದ್ದವು ಅವುಗಳಲ್ಲಿ. ಮಾದರಿಯಂತೆ ವಚನ ಬದಲಾಯಿಸಿ. ಶಾಲೆ ಶಾಲೆಗಳು, ತಿನಿಸು ತಿನಿಸುಗಳು, ಹಲ್ಲು ಹಲ್ಲುಗಳು, ಜೇಬು ಜೇಬುಗಳು. ಅಂದರೆ ಸಿಂಗುಲರ್ ಆ್ಯಂಡ್ ಪ್ಲೂರಲ್. ಇಲ್ಲಿ ನಮಗೆ ಅವರು ಸಿಂಗುಲರ್ ಕೊಟ್ಟಿದ್ದಾರೆ, ನಾವು ಪ್ಲೂರಲ್ ಮಾಡಬೇಕು. ತಿನಿಸು ತಿನಿಸುಗಳು, ಗಳು ಹಚ್ಚಬೇಕು. ಹಲ್ಲು ಹಲ್ಲುಗಳು, ಜೇಬು ಜೇಬುಗಳು, ಮಿಠಾಯಿ ಮಿಠಾಯಿಗಳು, ಒಸಡು ಒಸಡುಗಳು, ಚೆಂಡು ಚೆಂಡುಗಳು. ಇಲ್ಲಿ ಮಾದರಿಯಂತೆ ಪದವನ್ನು ಬದಲಾಯಿಸಿ ಬರೀರಿ. ಬಂದರು ಬರಲಿಲ್ಲ, ಈ ಥರ ನಾವು ಪ್ರತಿಯೊಂದು ಪದ ಪದವನ್ನು ಬರಿಬೇಕು. ನೋಡಿದರು ನೋಡಲಿಲ್ಲ, ತಿಂದರು ತಿನ್ನಲಿಲ್ಲ, ಹುಡುಕಿದರು ಹುಡುಕಲಿಲ್ಲ. ಈಗ ಕೆಳಗಿನ ಪದಗಳನ್ನು ಕೂಡಿಸಿ ಬರೆಯಿರಿ. ಏನು ಪ್ಲಸ್ ಉಂಟು ಏನುಂಟು. ಕೂಡಿಸಿ ಅಂದರೆ ಜಾಯಿಂಟ್ ಮಾಡಿ ಬರೆಯೋದು. ಇದರಲ್ಲಿ ಉಂಟು ಬರಿಬಾರ್ದು, ಏನುಂಟು. ಉಂಟು ಎಂದು ಉಂಟೆಂದು, ಮತ್ತೆ ಪ್ಲಸ್ ಒಬ್ಬ ಮತ್ತೊಬ್ಬ, ಇನ್ನು ಪ್ಲಸ್ ಒಬ್ಬ ಇನ್ನೊಬ್ಬ. ಕೆಳಗಿನ ಪದಗಳನ್ನು ಓದಿ ಅವುಗಳಿಗಿರುವ ನಾನಾರ್ಥ ಪದಗಳನ್ನು ಬರೆಯಿರಿ. ಆಡು ಅಂದರೆ ಮೇಕೆ, ಕ್ರೀಡೆಯಲ್ಲಿ ತೊಡಗು, ಎರಡು ಅರ್ಥ ಬರುತ್ತೆ. ಆಡು ಅಂದರೆ ನಾವು ಮೇಕೆ ಅಂತ ಕರಿತೀವಿ. ಇನ್ನು ಆಟ ಆಡು ಅನ್ನೋದಕ್ಕೆ ನಾವು ಕ್ರೀಡೆಯಲ್ಲಿ ತೊಡಗು. ಇನ್ನು ಹೊಳೆ ಅಂದರೆ ಮಿನುಗೋದು, ಅಂದರೆ ಶೈನಿಂಗ್ ಬರೋದು, ಹೊಳೆಯೋದು. ಇನ್ನೊಂದು ಅರ್ಥ ಹೊಳೆ ಅಂದರೆ ತೊರೆ, ನದಿ. ಇನ್ನು ತೆರೆ ಅಂದರೆ ಅಲೆಗಳು. ಇನ್ನೊಂದು ಅನಾವರಣ. ತೆರೆ ಅಂದರೆ ಆ ಕೆಲಸಕ್ಕೆ ಅನಾವರಣ ಮಾಡಿದ್ದು, ಮುಕ್ತಾಯ ಮಾಡಿದ್ದು, ತೆರೆ ಬಿತ್ತು, ಆ ಥರ ಎರಡು ನಾನಾರ್ಥಗಳು ಬರುತ್ತವೆ. ಇನ್ನು ಕೆಳಗಿನ ಪದಗಳ ಸರಿಯಾದ ರೂಪ ಬರೀರಿ. ಹಲ್ಲು, ಇದನ್ನು ರಾಂಗ್ ಆಗಿ ಕೊಟ್ಟಿರ್ತಾರೆ ಅವರು, ನಾವು ಇದರ ಕರೆಕ್ಟಾಗಿ ಬರಿಬೇಕು, ಹಲ್ಲು. ಇನ್ನು ಒಸಡು, ಇಲ್ಲಿ ಉಸುಡು, ಒಸುಡು ಮಾಡಿದ್ದಾರೆ ಅವರು, ಒಸಡು. ಒಬ್ಬನು, ಇಲ್ಲಿ ನೋಡಿ ಹೋ ಕೊಟ್ಟಿದ್ದಾರೆ ಅವರು, ನಾವು ಒಬ್ಬನು ಅಂತ ಬರಿಬೇಕು. ಒಳಗೆ, ಇಲ್ಲಿ ಲ ರಾಂಗ್ ಕೊಟ್ಟಿದ್ದಾರೆ, ಕರೆಕ್ಟ್ ಸೆಂಟೆನ್ಸ್ ಒಳಗೆ. ಇನ್ನು ಕೆಳಗಿನ ಚಿತ್ರಗಳನ್ನು ನೋಡಿ ಅದರ ಹೆಸರು ಅಥವಾ ವಿವರಣೆ ಬರೀರಿ ಅಂದಿದ್ದಾರೆ. ಇದೊಂದು ಬಾಕ್ಸ್ ಇದೆ, ಇದರ ಏನಿದು ಅಂತ ನಾವು ಇಲ್ಲಿ ಬರಿಬೇಕು. ಸಿಹಿ ತಿಂಡಿಯ ಪೆಟ್ಟಿಗೆ, ಇದು ಏನಿದು? ಸಿಹಿ ತಿಂಡಿಯ ಪೆಟ್ಟಿಗೆ. ಇನ್ನು ನೋಡ್ಬೋದು ಇಲ್ಲಿ ಸ ಇದೊಂದು ಕಂಪ್ಯೂಟರ್, ಇದು ಇಂಗ್ಲೀಷ್ನಲ್ಲಿ ಕಂಪ್ಯೂಟರ್, ಇದು ಕನ್ನಡದಲ್ಲಿ ಸಂಗಣಕ, ಗಣಕಯಂತ್ರ ಎಂದು ಕರೆಯುತ್ತೇವೆ. ಇಲ್ಲಿ ನಾವು ರೈತ, ಎತ್ತುಗಳಿದ್ದಾವೆ, ರೈತ ಇದ್ದಾನೆ, ಏನು ಮಾಡ್ತಾ ಇದ್ದಾನೆ ಅವನು? ಉಳುಮೆ, ರೈತ ಕೃಷಿ ಕೆಲಸ ಮಾಡುತ್ತಿದ್ದಾನೆ, ಅದಕ್ಕೆ ರೈತನ ಉಳುಮೆ. ಇಲ್ಲೊಂದು ನಾಯಿ ಇದೆ, ಇದು ಬೊಗಳ್ತಾ ಇದೆ, ಇದನ್ನು ಡಾಗ್ ಇದು, ಇದು ಬೊಗಳ್ತಾ ಇದೆ, ಏನಂತ ಬರಿಬೋದು? ನಾಯಿ ಬೊಗಳುವಿಕೆ. ಇನ್ನು ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? ಸುಳಿವು ಕೊಟ್ಟಿದ್ದಾರೆ, ಅನುಸರಿಸಿ ಘಟನೆಗಳನ್ನು ಪೂರ್ಣಗೊಳಿಸಿ. ಇಲ್ಲಿ ನಮಗೆ ಸುಳಿವು ಕೊಟ್ಟಿದ್ದಾರೆ ಅವರು, ಇದನ್ನು ನಾವು ಅನುಕರಣೆ ಮಾಡಿ ಈ ಘಟನೆಯನ್ನು ನಾವು ಪೂರ್ತಿ ಮಾಡಬೇಕು. ನೋಡಿ ಎಕ್ಸಾಂಪಲ್, ಶಾಲೆಯಿಂದ ಮನೆಗೆ, ಅಂದರೆ ಇಲ್ಲಿ ಮನೆಗೆ ಇದೆಯಲ್ಲ, ಶಾಲೆಯಿಂದ ಮನೆಗೆ ಬರುವಾಗ ರಸ್ತೆಯಲ್ಲಿ ಒಂದು ಅಪಘಾತ ಆಗಿದ್ದನ್ನು ನೋಡಿದೆ. ತರಕಾರಿಯವನು ತಳ್ಳುಗಾಡಿಗೆ ಕಾರಿನಲ್ಲಿ ಹೋಗುತ್ತಿದ್ದವನು ಡಿಕ್ಕಿ ಹೊಡೆದ. ಆಗ ಗಾಡಿಯಲ್ಲಿದ್ದ ತರಕಾರಿ ಕೆಳಗೆ ಚಿಲ್ಲಾಪಿ ಚಲ್ಲಾಪಿಲ್ಲಿಯಾಗಿ ಬಿತ್ತು. ನಾನು ಮತ್ತು ನನ್ನ ಸ್ನೇಹಿತರು ಸೇರಿ ಎಲ್ಲ ಆರಿಸಿಕೊಟ್ಟು ಕೊಟ್ಟೆವು. ಆಗ ತರಕಾರಿಯವ ನಮಗೆ ಧನ್ಯವಾದ ಹೇಳಿದ. ಈ ಪಾಯಿಂಟ್ಸ್ ಇಲ್ಲೇ ಈ ಥರ ಈ ಒಂದು ಸುಳಿವು ಕೊಟ್ಟಿರ್ತಾರೆ, ಅದನ್ನು ಕರೆಕ್ಟಾಗಿ ಮಾಡಿ ನಾವು ಸೆಂಟೆನ್ಸ್ ಪೂರ್ತಿ ಮಾಡಬೇಕು. ನಿಮಗೂ ಕೂಡ ಈ ಪಾಠದ ಪ್ರಶ್ ಪ್ರತಿಯೊಂದು ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.